ನಿಮ್ಮ ಚೈಲ್ಡ್ಹುಡ್ಡು ಮತ್ತು ನೀವು ನಡೆದು ಬಂದಂಥ ಹಾದಿ ತಿಳ್ಕೊಳ್ಳೋಕ್ಕೆ ನಂಗೆ ಕ್ಯೂರಿಯಾಸಿಟಿ ಇದೆ. ಚೈಲ್ಡ್ಹುಡ್ಡಲ್ಲಿ ಸುರೇಶ್ ಅವ್ರು ಹೆಂಗಿದ್ರು, ನಿಮ್ಮ ಬಾಲ್ಯ ಹೆಂಗಿತ್ತು?
ಮೇಡಮ್, ನನ್ನಷ್ಟು ಉಡಾಳ ಯಾರೂ ಇರಲಿಲ್ಲ. ನಾನು ಶಾಲೆ ಸ್ಕೂಲಲ್ಲೂ ಕೂಡ ಅಷ್ಟೇ ಉಡಾಳಾಗಿದ್ದೆ. ಅಂದರೆ ಏನಂದರೆ ತರಲೆ ಮಾಡೋದು, ಮನೆಯವ್ರ ಮಾತು ಕೇಳ್ತಾ ಇರಲಿಲ್ಲ, ಒಂಚೂರು ಬರೆಯೋದು ಅಭ್ಯಾಸ, ಒಂಚೂರು ಹವ್ಯಾಸನೇ ಇರಲಿಲ್ಲ ನನಗೆ ಅದ್ರ ಬಗ್ಗೆ. ಬುಕ್ ಓದು ಮಾಡು ಅಂದರೆ ನಾನು ಓದು ಅದ್ರ ಬಗ್ಗೆ ಏ ಹೋರಪ್ಪ ಯಾರು ಓದ್ತಾರೆ, ಯಾಕೆ ಬೇಕಾಗಿದ್ದು, ಕಲಿತು ಯಾವ ಉದ್ಧಾರ ಆಗ್ಯಾನೋ, ಹೀಗೆಲ್ಲ ಮಾತಾಡ್ತಿದ್ದೆ ನನ್ನ ಮನೇಲಿ.
ಹ್ಮ್
ನನ್ನನ್ನು ಸುಮಾರು ಒಂದು ಮೂರನೇ ಕ್ಲಾಸ್ವರೆಗೆ ನಾನು ನಮ್ಮ ಊರಲ್ಲೇ ಓದಿದ್ದು.
ಹ್ಮ್
ಅದಾದಮೇಲೆ ನಾನು ಸುತ್ತೂರು ಮಠಕ್ಕೆ ನನ್ನನ್ನು ಇಡ್ತಾರೆ, ಹಾಸ್ಟೆಲ್ಗೆ ಇಡ್ತಾರೆ ನಮ್ಮ ಮನೇಲಿ ನಮ್ಮ ಅಣ್ಣವರು.
ಹ್ಮ್ ಹ್ಮ್
ಯಾಕಂದರೆ ಇವನು ಇನ್ನೂ ಇಲ್ಲೇ ಇಟ್ಕೊಂಡ್ರೆ ಉಡಾಳಾಗ್ಬಿಡ್ತಾನೆ, ಪೂರ್ತಿ ಅವ್ನು ಕೈ ಬಿಟ್ಟು ಹೋಗ್ಬಿಡ್ತಾನೆ, ಬೇಡ ಇವನು ಹಾಸ್ಟೆಲ್ಗೆ ಇಡೋಣ ಅಂತ ಹಾಸ್ಟೆಲ್ಗೆ ಇಡ್ತಾರೆ.
ಹ್ಮ್
ಅಲ್ಲಿ ಒಂದು ಏಳನೇ ಕ್ಲಾಸ್ವರೆಗೆ ಅಲ್ಲಿ ಕಲಿತು, ಎಂಟನೇ ಕ್ಲಾಸ್ವರೆಗೆ ಅಲ್ಲಿ ಕಲಿತು, ಅಲ್ಲಿಂದ ಮತ್ತೆ ನಾನು ವಾಪಸ್ ನಾನು ಹುಟ್ಟೂರಿಗೆ ಬಂದು ಹತ್ತನೇ ಕ್ಲಾಸ್ ಕಂಪ್ಲೀಟ್ ಮಾಡ್ತೀನಿ. ಅದು ಮಾಡಿದ್ಮೇಲೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಒಂದೇನೆಂದರೆ, ಹತ್ತನೇ ಕ್ಲಾಸ್ ಕಲ್ತಿದ್ದಾನೆ ಸಾಕು, ಓದೋಕ್ಕೆ ಬರೆಯೋಕ್ಕೆ ಬರ್ತದೆ ಸಾಕು, ಇನ್ನೇನು ಮಾಡೋದು ಬೇಡ, ನೀನು ಜಮೀನಲ್ಲಿ ಕೆಲಸ ಮಾಡ್ಕೊಂಡಿರು ಅಂತ. ನಾನು ಅಯ್ಯೋ ಇದೊಳ್ಳೆ ಕಷ್ಟಕ್ಕೆ ಬಂದು ಸಿಕ್ಕಾಕೊಂಡ್ಬಿಟ್ನಲ್ಲ ನಾನು.
ಹ್ಮ್
ಯಾಕಂದರೆ ಈ ಮೈಸೂರು ವಾತಾವರಣ ನೋಡ್ಬಿಟ್ಟಿದ್ನಲ್ಲ ನಾನು, ಜನ ನೋಡಿದ್ದೆ, ಹೇಗಿರ್ತಾರೆ ನೋಡಿದ್ದೆ, ಮತ್ತು ಜನಗಳದ್ದು ಸಂಪರ್ಕಗಳು ಚೆನ್ನಾಗಿತ್ತು ನನಗೆ.
ಹಾಂ
ಆ ಟೈಮಲ್ಲಿ ನನಗೇನು ಅನ್ಸೋದು, ಮನೆಯಲ್ಲಿ ನಾನು ಹೀಗೆ ಇದ್ದರೆ ನನ್ನನ್ನು ಕೆಲಸ ಮಾಡಿಸ್ಕೊಂಡಿರ್ತಾರೆ, ನಾನು ಮನೆ ಬಿಟ್ಟು ಹೋಗಿದ್ರೆ ಏನಾದ್ರು ಸಾಧನೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಸಲ ನಾನು ಮನೆ ಬಿಟ್ಟು ಓಡಿ ಬಂದೆ.
ಹ್ಮ್ ಏನು ಹೇಳ್ದೆ ಕೇಳ್ದೆ?
ಏನು ಹೇಳ್ದೆ ಕೇಳದೆ ಬಂದೆ.
ಯಾವ ವಯಸ್ಸಲ್ಲಿ?
ನೈನಲ್ಲಿ ಮೇಡಮ್ ಬಂದೆ, ನೈನಲ್ಲಿ ಬಂದೆ ಹೊರಗಡೆ ಬಂದೆ.
ಟೂ ತೌಸಂಡ್ ನೈನಲ್ಲಿ.
ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ಏನಾಯಿತು, ಎಲ್ಲೋ ಒಂದು ಕಡೆ ನಾನು ನಮ್ಮ ಮನೆಯವರ ಸ್ನೇಹಿತರು, ನಮ್ಮ ಅಣ್ಣನ ಸ್ನೇಹಿತರ ಕಣ್ಣಿಗೆ ಕಾಣಿಸ್ಕೊಂಡು ಮತ್ತೆ ನನ್ನ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ಬಿಟ್ರು. ಅಯ್ಯೋ ಇವ್ರ ಕೈ ಸಿಗಾಕೊಂಡು ಮತ್ತೆ ವಾಪಸ್ ಹೋಗ್ಬಿಟ್ನಲ್ಲ, ಹೆಂಗೆ ಏನು ಮುಂದಿನ ಕತೆ ಅಂತ ಹೇಳ್ಬಿಟ್ಟು ಅಲ್ಲೇ ಬೆಳಗಾಮಲ್ಲಿದ್ದೆ ಅವಾಗ. ಇನ್ನು ಬೇಡವೇ ಬೇಡ, ಬೆಂಗ್ಳೂರಿಗೆ ಹೋಗ್ಬಿಡೋಣ, ಬೆಂಗಳೂರಲ್ಲಿ ಯಾರು ಹುಡ್ಕಕ್ಕೆ ಬರ್ತಾರೆ ನನ್ನನ್ನು ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಹತ್ತಕ್ಕೆ ನಾನು ನಿರ್ಧಾರ ಮಾಡಿಕೊಂಡು ಎರಡು ಸಾವಿರದ ಹನ್ನೊಂದಕ್ಕೆ ಬೆಂಗಳೂರಲ್ಲಿ ಎಂಟ್ರಿ ಕೊಡ್ತೀನಿ. ಬೆಂಗಳೂರು ಹೊಸದು ನನಗೆ, ಬೆಂಗಳೂರಲ್ಲಿ ಏನೂ ಗೊತ್ತಿರಲಿಲ್ಲ, ಗಂಧ ಇಲ್ಲ, ಗಾಳಿ ಇಲ್ಲ, ಯಾರೂ ಗೊತ್ತಿಲ್ಲ, ಹೇಗಿರೋದು ಅನ್ನೋದು ಗೊತ್ತಿಲ್ಲ. ಬಟ್ ಆದರೆ ನಾನು ಪಿ ಯು ಸಿ ಅಡ್ಮಿಷನ್ ಮಾಡಿದ್ದೆ ಊರಲ್ಲಿ, commerce student, P U C admission ಮಾಡಿ ಆ ಕಡೆ ಕಾಲೇಜು ಇಲ್ಲ, ಈ ಕಡೆ ಕೆಲಸನೂ ಇಲ್ಲ, ಏನೂ ಇಲ್ಲ, ಖಾಲಿ ಕೈ, ಐನೂರು ರೂಪಾಯಿ ಕೈಯಲ್ಲಿ ದುಡ್ಡಿದೆ.
ಹ್ಮ್ ಹ್ಮ್
ಮುಂದೆ ಏನು ಮಾಡೋದು ಏನು ಮಾಡೋದು ಅಂದಾಗ ನಾನು ಈ ಪತ್ರಿಕೆ ಓದೋಕ್ಕೆ ಹವ್ಯಾಸ ಮಾಡ್ಕೊಂಡಿರ್ತೀನಿ ಆ ಒಂದು ಮಧ್ಯದ ಗ್ಯಾಪಲ್ಲಿ.
ಹ್ಮ್
ಟ್ರೈನಲ್ಲಿ ಬರಬೇಕಾದ್ರೆ ಪತ್ರಿಕೆ ಓದೋದು, ನೋಡೋದು, ಎಲ್ಲರೂ ಕೆಲಸ ಖಾಲಿ ಇದೆಯಾ ನೋಡ್ಕೊಳ್ಳೋದು. ಬಟ್ ನನಗೇನು ಮನೆಯಲ್ಲಿ ತೋಟದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದು ಒಂದೇ ಇದ್ದದ್ದು ಬಿಟ್ಟರೆ ಬೇರೆ ಏನೇನೂ ಇರಲಿಲ್ಲ.
ಹ್ಮ್
ಯಾಕಂದ್ರೆ ನಾನು ಏನಾರು ಒಂದು ಮಾಡಬೇಕು, ಏನಾದರೂ ಒಂದು ಹಠ ತೊಗೊಂಡು ಏನಾದ್ರು ಒಂದು ಚಾಲೆಂಜ್ ತೊಗೊಂಡು ಏನಾದ್ರು ಮಾಡಬೇಕು ಅಂತ ಇದ್ದವ್ ನಾನು ಆ್ಯಕ್ಚುಲಿ. ಮತ್ತು ನನಗೆ ಮೊದಲಿಂದನೂ ಕೂಡ ನಾನು ಸ್ಕೂಲಲ್ಲಿ ಎಲ್ಲ ನಾನು ಕ್ಯಾಪ್ಟನ್ ಆದವನು, ಸ್ಕೂಲ್ಗೆ ಲೀಡರ್ ಆದವನು.
ಓಕೆ ಹ್ಮ್
ಆ ಥರ ಇದ್ದ ನನಗೇನೋ ಡಾಮಿನೇಟ್ ನಾನು ಮಾಡಬೇಕು, ನಾನು ನಾಲ್ಕು ಜನರ ಜೊತೆ ನಾನು ಇದು ಮಾಡಬೇಕು, ಹೊರಗಡೆ ಇರಬೇಕು, ಯಾಕೆ ಹಳ್ಳಿಯಲ್ಲಿ ಇರಬೇಕು ಅನ್ನೋದೊಂದು ಈ ಥರ ಥಾಟ್ಸ್ ಆ ಟೈಮಲ್ಲಿ ನನಗೆ ಇದ್ದದ್ದು ಉಂಟು. ಬೆಂಗಳೂರಿಗೆ ಬಂದಾಗ ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಕೊಡ್ತಾರೆ, ಒಂದು ಮೂರು ಸಾವಿರ ಸ್ಯಾಲ್ರಿ ಕೊಡ್ತಾರೆ.
ಹ್ಮ್ ಹ್ಮ್
ಅಂದರೆ ನಾನು ಊಟ ತಿಂಡಿ ರೂಮು ಅಂತ ಹೋಗಿ ಒಂದೂವರೆ ಸಾವಿರ ಹೋಗುತ್ತೆ. ಅಲ್ಲೊಂದು ಮೂರು ತಿಂಗಳು ಕೆಲಸ ಮಾಡಿ ಒಂದು ಸ್ವಲ್ಪ ನಾಲೆಜ್ ತೊಗೊಂಡು ಅಲ್ಲಿಂದ ಬೇರೆ ಕಡೆ ಕೆಲಸಕ್ಕೆ ಶಿಫ್ಟ್ ಆಗ್ತೀನಿ.
ಹ್ಮ್
ಸೆಕೆಂಡ್ ನನ್ನ ಸ್ಯಾಲ್ರಿ ಬಂದು ಇಪ್ಪತ್ತೊಂಬತ್ತು ಸಾವಿರ, ಮೂರುವರೆ ಮೂರು ಸಾವಿರದ ಇಪ್ಪತ್ತೊಂಬತ್ತು ಸಾವಿರ ಸ್ಯಾಲ್ರಿಗೆ ನಾನು ಶಿಫ್ಟ್ ಆಗ್ತೀನಿ.
ಹ್ಮ್ <laughs>
ಆ ಇಪ್ಪತ್ತೊಂಬತ್ತು ಸಾವಿರ ಸ್ಯಾಲ್ರಿ ತೊಗೋತಾ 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 ಸುಮಾರು ದಿನ ಕಳೆದ ಮೇಲೆ ವಾಪಸ್ ಸಾಕಾಯ್ತು ನನಗೆ ಬೆಂಗಳೂರು ಸಾವಾಸ ಬೇಡ ಅಂತ ವಾಪಸ್ ಊರಿಗೆ ಹೋಗ್ತೀನಿ.
ಹ್ಮ್.
ಊರಿಗೆ ಹೋಗಿ ಮನೆಯವ್ರ ಜೊತೆ ಎಲ್ಲರ ಜೊತೆನೂ ಮತ್ತೆ ಬೆರೆಯೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ಎರಡು ಮೂರು ವರ್ಷ ಕಳೆದ್ಮೇಲೆ ಮನೆಯವ್ರ ಜೊತೆ ಸಂಪರ್ಕ ಆಗಿದೆ. ಎರಡು ವರ್ಷ ಆದಮೇಲೆ ನಾನು ಅಲ್ಲಿಯವ್ರ ಜೊತೆ ಮನೆಯವ್ರ ಜೊತೆ ಮಾತಾಡಿಲ್ಲ ನಾನು.
ಓಕೆ. ಹ್ಮ್.
ಅದಾದಮೇಲೆ ಮತ್ತೆ ನನ್ನ ಮನೆಯವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಬೆಂಗಳೂರಿಗೆ ಬರ್ತೀನಿ. ಬೆಂಗಳೂರಿಗೆ ಬಂದಾಗ ನನಗೆ ಆರ್ ಎಸ್ ಎಸ್ ಸಂಪರ್ಕ ಆಗುತ್ತೆ. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಒಂದು ನಾಲ್ಕು ವರ್ಷ ಕೆಲಸ ಮಾಡ್ತೀನಿ ಪೂರ್ಣಾವಧಿ ಕಾರ್ಯಕರ್ತನಾಗಿ.
ಹ್ಮ್.
ಆವಾಗ ನನಗೆ ಒಳ್ಳೊಳ್ಳೆ ವ್ಯಕ್ತಿಗಳ ಸಂಪರ್ಕ ಆಗುತ್ತೆ. ಆ ವ್ಯಕ್ತಿಗಳೆಲ್ಲ ಏನು ಹೇಳ್ತಾರೆ, ನಿನಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಯಾಕೆ ಅದನ್ನು ನೀನು ತೋರಿಸ್ಕೊತಾ ಇಲ್ಲ ಎಲ್ಲ ಕಡೆ. ಒಂದು ಕೆಲಸ ಮಾಡೋದ್ರಿಂದ ಹಿಡ್ಕೊಂಡು ಒಂದೇನೋ ಒಂದು ಕೆಲಸ ಮಾಡ್ತಾರೆ, ಒಂದು ಈವೆಂಟ್ ಮಾಡ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಆರ್ಗನೈಸೇಷನ್ ಅದರಲ್ಲೆಲ್ಲ ನಾನು ಮುತುವರ್ಜಿ ತೊಗೊಂಡು ನಾನೆಲ್ಲ ಮಾಡ್ತಾಯಿರ್ತೀನಿ. ಯಾವುದೋ ಒಂದು ನಮ್ಮದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಅಲ್ಲಿ ನಡೀತಾ ಕೆಲಸ ಎಲ್ಲ ಅದಾಗ ಮಾಡ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ ನನ್ನನ್ನು ಗುರುತಿಸಿ ಡೆಲ್ಲಿ ಕಳಿಸ್ಕೊಡ್ತಾರೆ.
ಹ್ಮ್.
ನಿನ್ನ ಟ್ಯಾಲೆಂಟ್ ಚೆನ್ನಾಗಿದೆ, ನೀನು ಹೋಗ್ಬಿಟ್ಟು ಈ ಥರ ಇದ್ರ ಓರಿಯೆಂಟೆಡ್ ಆಗಿ ನೀನೊಂದು ಕೋರ್ಸ್ ಕಲ್ತ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಒಂದು ಆರು ತಿಂಗಳು ಡೆಲ್ಲಿಗೆ ಹೋಗಿ ಬರ್ತೀನಿ. ಅದ್ರದ್ದು ಫೀಸು ಮತ್ತೊಂದು ಎಲ್ಲ ಅವರೇ ಕಟ್ಬಿಟ್ಟು ನನ್ನನ್ನು ಕಳಿಸ್ಕೊಡ್ತಾರೆ. ಕಲ್ತ್ಕೊಂಡು ಬಂದ ಮೇಲೆ ನಾನು ನನ್ನ ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ. ಇಂಟೀರಿಯರ್ ಸ್ಟಾರ್ಟ್ ಮಾಡ್ತೀನಿ. ಮೊದಲು ಸಣ್ಣ ಪುಟ್ಟ ಇಂಟೀರಿಯರ್ ಮಾಡ್ಕೊಂಡಿದ್ದವನು ಇವತ್ತು ದೊಡ್ಡ ಮಟ್ಟದಲ್ಲಿ ಇಂಟೀರಿಯರ್ ಎಲ್ಲ ಮಾಡ್ತೀನಿ. ಅವತ್ತೊಂದು ಮೂರು ಲಕ್ಷಕ್ಕೆ ಮೊದಲು ಸ್ಟಾರ್ಟ್ ಮಾಡಿದ್ದು, ಇವತ್ತೊಂದು ಮೂವತ್ತು ಕೋಟಿವರೆಗೂ ನಾನು ಒಂದು ಪ್ರಾಜೆಕ್ಟ್ನ ತೊಗೊಂಡು ನಾನು ಹ್ಯಾಂಡಲ್ ಮಾಡೋ ಕೆಪಾಸಿಟಿ ನನಗಿದೆ ಇವತ್ತು. ಅದಾದಮೇಲೆ ಫಾರನಲ್ಲಿ ಕೆಲಸ ಮಾಡಿರೋಂಥ ಇಂಜಿನಿಯರ್ಗಳು ನನ್ನ ಕಂಪ್ನಿಗೆ ಬಂದು ಜಾಯ್ನ್ ಆದರು. ಅದಾದಮೇಲೆ ಸಿವಿಲ್ ವರ್ಕ್ನ ತೊಗೊಳತ್ತಾ ಸ್ಟಾರ್ಟ್ ಮಾಡಿದ್ವಿ. ಕಮರ್ಷಿಯಲು, ರೆಸಿಡೆನ್ಷಿಯಲು ಎಲ್ಲ ಥರನೂ ಪ್ರಾಜೆಕ್ಟ್ಗಳನ್ನ ಇವಾಗ ಮಾಡ್ತಾಯಿದ್ವಿ. ಅದರ ಮಧ್ಯದಲ್ಲಿರುವಂಥ ಅಷ್ಟು ಜರ್ನಿ ನನ್ನನ್ನು ಈ ಮಟ್ಟಕ್ಕೆ ಮಾಡಿರೋಂಥದ್ದು, ಅದ್ರ ಮಧ್ಯದಲ್ಲಿ ಬಂದು ಹೋಗಿರೋಂಥ ಅಷ್ಟು ಜನ ಸ್ನೇಹಿತರುಗಳು, ಅವರು ಕೊಟ್ಟಂಥ ಅನುಭವಗಳು, ಒಳ್ಳೇದು ಕೊಟ್ಟಿದ್ದಾರೆ, ಕೆಟ್ಟದ್ದು ಕೊಟ್ಟಿದ್ದಾರೆ. ಒಳ್ಳೆಯದನ್ನು ಒಳ್ಳೆಯದಾಗೆ ತೊಗೊಂಡಿದ್ದೀನಿ, ಕೆಟ್ಟದ್ದನ್ನು ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದೀನಿ. ಅದಕ್ಕೆ ಇವತ್ತು ಸುರೇಶ್ Gold Suresh ಆಗಿ ಕೂತಿದ್ದೀನಿ ಮೇಡಮ್.
ಫ್ಯಾಮಿಲಿ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಸರ್. ಸೊ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೆಂಗಿತ್ತು? ಅಂದರೆ ಸಡನ್ ಆಗಿ ಬೆಂಗಳೂರಿಗೆ ಹೋಗ್ತೀನಿ, ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ, ನಾನು ಆಂಟ್ರಪ್ರಿನರ್ ಆಗ್ತೀನಿ ಅಂದಾಗ ಎಲ್ಲರೂ ಹೇಳೋದು ಬೇಡ ಅಂತಾನೆ, ಯಾರು ಮಾಡು ಅನ್ನಲ್ಲ. ಸೊ ಫ್ಯಾಮಿಲಿ ಸಪೋರ್ಟ್ ಹೆಂಗಿದೆ?
ಮೇಡಮ್, ಫಸ್ಟ್ ಎಲ್ರಿಗೊಂದು ಭಯ ಏನಿರ್ತದೆ, ಮಗ ಹಾಳಾಗಿ ಹೋಗ್ತಾನೆ ಅನ್ನೋದು ಎಲ್ರಿಗೂ ಇರ್ತದೆ. ಯಾಕಂದರೆ ಎಲ್ಲೋ ಹಳ್ಳಿಯಲ್ಲಿ ನಾವು ಇದ್ದವರು, ಯಾಕೆ ಬೇಕು ನಮಗೆಲ್ಲ ಅನ್ನೋ ಥರ ಒಂದು ಥಾಟ್ಸ್ ತುಂಬ ಜನರ ಮೈಂಡಲ್ಲಿ ಇರ್ತದೆ. ಮೊದಲು ನಮ್ಮ ಮನೆಯವ್ರಿಗೆ ಭಯ ಇದ್ದಿದ್ದೇನೆಂದರೆ, ಇವ್ನು ಕಮ್ಮಿ ಓದಿರೋದು, ಇವನೇನು ಮಾಡ್ತಾನೆ, ಬೆಂಗ್ಳೂರಿಗೆ ಹೋಗಿ ಇವನೇನು ಕೆಲಸ ಮಾಡ್ತಾನೆ ಅನ್ನೋದಿತ್ತು.
ಹ್ಮ್.
ನನಗೆ ಯಾವಾಗ ನನ್ನ ನಂಬಿರುವಂಥ ಅಕ್ಕಪಕ್ಕ ಇರುವಂಥ ಸ್ನೇಹಿತರುಗಳು ಯಾವಾಗ ನನಗೆ ಕಾನ್ಫಿಡೆನ್ಸ್ ತುಂಬಿದ್ರು, ಆ ಒಂದು ಕಾನ್ಫಿಡೆನ್ಸು ಅವರು ನನ್ನನ್ನು ನಂಬಿ ನನಗೆ ಕೊಟ್ಟಂಥ ಕೆಲಸಗಳನ್ನು ನಾನು ಮಾಡಿ ಪ್ರೂವ್ ಮಾಡಿಕೊಂಡಾಗ ನನಗೆ ತುಂಬ ಕಾನ್ಫಿಡೆನ್ಸ್ ಬಂದಿದ್ದು ಆವಾಗ. ಅವತ್ತೇ ನಾನು ನಿರ್ಧಾರ ಮಾಡಿದ್ದೆ, ಸುಮಾರು ದಿನ ಒಂದು ಒಂದು ಏಳೆಂಟು ವರ್ಷ ಆದರೆ ನಾನು ಒಂದು ಎರಡು ಸಾವಿರ ಜನ ಕೆಲಸ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಇವತ್ತಿಗೆ ನನ್ನ ಕಂಪ್ನಿಲಿ ಒಂದು ನೂರೈವತ್ತು ಜನ ಕೆಲಸ ಮಾಡ್ತಾಯಿದ್ದಾರೆ. ಈಗ ಹೊಸ ಜರ್ನಿ ಸ್ಟಾರ್ಟ್ ಆಗಿದೆ ನಂದು.
ಇನ್ನೊಂದಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಣ ಅಂತ ಉದ್ದೇಶ ಇದೆ. ಯಾರಿಗೂ ನಾನು ಮನೆಯವ್ರಿಗಾಗಲಿ ಪೇರೆಂಟ್ಸ್ಗೆ ಎಲ್ರಿಗೂ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೇ ಆಗಿದ್ರೂ ಕೂಡ ಏನೇ ಒಂದು ಹೊಸ ಉದ್ಯೋಗ ಮಾಡ್ತೀನಿ ಅಂದರೂ ಕೂಡ ಅದಕ್ಕೆ ಮೊದಲು ಬೇಡ ಅಂತಲೇ ಅಪೋಸ್ ಮಾಡ್ತಾರೆ ಮನೇಲಿ ಎಲ್ಲರೂ ಕೂಡ. ಏ ಹೋಗಿ ಒಂದು ಕೆಲಸ ಮಾಡಪ್ಪ ಮಾರಾಯ, ಯಾಕೆ ಬೇಕು ನಿನಗೆ, ಕಲಿ, ಚೆನ್ನಾಗಿ ಕಲಿ, ಒಂದು ಹೋಗಿ ಒಳ್ಳೆ ಅಂದರೆ ಏನು ಮೇಡಮ್ ಅಂದರೆ ಕಲಿತವನಿಗೆ ಒಂದೇ ವಿದ್ಯೆ ಮೇಡಮ್, ಕಲಿದೇ ಇರೋನು ಸಾವಿರ ವಿದ್ಯೆ ಮೇಡಮ್.
ಹ್ಮ್
ಮತ್ತೇನು ಅಂದರೆ ಕಲಿಯೋವರೆಗೆ ಕೋಟಿ ವಿದ್ಯೆ ಅಂತೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತೆ. ಕಲಿಯೋವರೆಗೆ ಭಾಳ ಕಷ್ಟ ಆಗ್ಬಿಡ್ತದೆ. ಒಂದು ಸಲ ಕಲಿತ ಮೇಲೆ ಅದನ್ನು ಏಯ್ ಹೌದಾ ಮಾಡ್ಬೋದು ಮಾಡೋಣ ಬರ್ರಿ, ಈ ಥರ ನಮಗೆ ಅದೊಂದು ಇದು ಬರ್ತದೆ, ಕಾನ್ಫಿಡೆನ್ಸ್ ಬರ್ತದೆ. ಮತ್ತು ಎಷ್ಟು ಜನ Business ಮ್ಯಾನ್ಗಳಾಗಿದ್ದಾರಲ್ಲ, ಯಾರೂ ಕೂಡ ಜಾಸ್ತಿ ಕಲಿದೇ ಇರೋರು Business ಮ್ಯಾನ್ಗಳಾಗಿರೋದು. ಯಾಕಂದರೆ ಅವ್ರಿಗೆ ಏನಂದರೆ ಮಂಡ ಧೈರ್ಯ ಇರ್ತದೆ, ಏಯ್ ಹೋತಾ ನಾನು ತೆಗಿತೀನಿ ಅನ್ನೋ ಧೈರ್ಯ ಇರ್ತದೆ, ಯಾವುದಕ್ಕೂ ಹೆದರ್ಕೊಳ್ಳಲ್ಲ.
ಹ್ಮ್
ನಾನು ಕೂಡ ಅದೇ ಥರ ಇಲ್ಲಿ ಕಳ್ಕೊಂಡಿದ್ದೀನ ಅದನ್ನ ಅಲ್ಲೇ ಬಿಡ್ತೀನಿ, ಹೊಸದ ಕೈ ಹಾಕ್ತೀನಿ, ಹೊಸದು ಮಾಡ್ತೀನಿ. ಒಂದು ಸಲ ಎಲ್ಲೋ ಹೋಗಿ ಬಿದ್ದ ಮೇಲೆ ವಾಪಸ್ ಅಲ್ಲಿಂದ ಎದ್ದು ಹೆಂಗೆ ಬರ್ಬೇಕು ಅನ್ನೋದನ್ನು ಅವನಿಗೆ ಗೊತ್ತಿರಬೇಕು. ಅದು ಕಲಿತವನಿಗೆ ಗೊತ್ತಿರಲ್ಲ. ಕಲ್ತವನು ಹೇಗೆ ಅಂದರೆ ಅವ್ನು ಬುಕ್ ಇಟ್ಕೊಂಡು ಅವ್ನು ತನ್ನ ಅಭ್ಯಾಸದ ಕಡೆಗೆ ಮಾತ್ರ ಗಮನ ಕೊಡ್ತಾನೆ. ನಾವು ಹೇಗೆ ಅಂದರೆ ಎಲ್ಲನೂ ಕಲ್ಸ್ಬಿಟ್ಟಿರ್ತೀವಿ, ನಾವು ಎಲ್ಲ ನೋಡ್ಬಿಟ್ಟಿರ್ತೀವಿ, ಅವಾಗ ನಮಗೇನದು ಕಷ್ಟ ಅನಿಸಲ್ಲ.
ಪೇರೆಂಟ್ಸಿಗೆ ಹೆಂಗೆ ಅಂದ್ರೆ ಸೆಕ್ಯೂರಿಟಿ ಇರಲಿ, ಇನ್ನೊಂದು ಕೆಲಸ, ಇಷ್ಟು ಸಂಬಳ, ತಿಂಗ್ಳಿಗೆ ಇಷ್ಟು ಸಂಬಳ, ಒಂದು ಸೆಕ್ಯೂರಿಟಿ ಜಾಬ್ ಇರಲಿ ಅಂತ. Business ಮಾಡ್ತೀನಿ ಅಂದ್ರೆ ಎಷ್ಟು ಬರುತ್ತೆ ನಮಗೆ ಗೊತ್ತಿರಲ್ಲ, ಎಷ್ಟು ಬರುತ್ತೆ ಅವ್ರಿಗೆ ಏನು ಹೇಳೋದು.
ಹೌದು
ಸೊ ಈ ಮಾನಿಟರಿ ಆಸ್ಪೆಕ್ಟ್ಸ್ ಅಲ್ಲಿ ಹೆಂಗ್ ಕನ್ವಿನ್ಸ್ ಮಾಡಿದ್ರಿ ಪೇರೆಂಟ್ಸ್ನ?
ಮೇಡಮ್, ನಾನು ಯಾರನ್ನೂ ಕನ್ವಿನ್ಸ್ ಮಾಡೋಕ್ಕೋಗಿಲ್ಲ, ಕನ್ವಿನ್ಸು ಮಾಡೋಕ್ಕೋಗಿಲ್ಲ ನಾನು ಯಾರು ಕೂಡ.
ಓಕೆ, ಜಸ್ಟ್ ಇನ್ಫಾರ್ಮ್ ಮಾಡಿ.
ನಾನು ಕಂಪ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಹೇಳಿದ್ದು ನಾನು ಮಾಡಿದ್ದೀನಿ ಅಂತೇಳಿ, ಅಲ್ಲಿವರೆಗೆ ನಾನು ಯಾರಿಗೂ ಹೇಳಿರಲಿಲ್ಲ.
ಓಕೆ.
ಸ್ಟಾರ್ಟ್ ಮಾಡಿ ಸಣ್ಣ ಪುಟ್ಟ ವರ್ಕ್ಗಳನ್ನ ಮಾಡ್ತಾ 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 ನನ್ನ ಜರ್ನಿ ಜೊತೆಗೆ ಸುಮಾರು ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಸ್ ಏನು ನನಗೆ ನಿಂತ್ಕೊಂಡ್ರು ಸಾಥ್ ಕೊಟ್ಕೊಂಡು, ಅದು ಅವ್ರು ನನ್ನನ್ನು ಯಾವತ್ತೂ ನನ್ನ ಜೀವನದಲ್ಲಿ ಮರೆಯೋಕ್ಕೆ ಹೋಗಲ್ಲ. ಯಾಕಂದರೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ಅವ್ರು ನನ್ನ ಜೊತೆಗೆ ನಿಂತಿದ್ರು. ಕಷ್ಟ ಅಂತ ಬಂದಾಗ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂದಾಗ ತುಂಬ ಸಾಥ್ ಕೊಟ್ಟು ಸಪೋರ್ಟ್ ಕೊಟ್ಟು, ನನಗೆ ಹಿಂದೆ ಮುಂದೆ ಗೊತ್ತಿಲ್ಲದೇ ನನಗೆ ಕೆಲಸ ಕೊಟ್ಟಂಥವ್ರು ಎಷ್ಟೊಂದು ಜನ ಇದ್ದಾರೆ. ಅವರೆಲ್ರಿಗೂ ನಾನು ಈ ಕ್ಷಣಕ್ಕೆ ಆಭಾರಿಯಾಗಿದ್ದೀನಿ. ಅವ್ರ ಋಣ ಯಾವ ಥರ ತೀರಿಸ್ಬೇಕು ಅಂತ ಗೊತ್ತಾಗಲ್ಲ. ಏನೋ ಒಂದು ವಸ್ತು ಕೊಟ್ಟರೆ ಅದು ಅಲ್ಲಿಗೆ ಮುಗಿದೋಗುತ್ತೆ ಋಣ, ಋಣಾನುಬಂಧ ಅಂಥೇಳಿ.
ಹ್ಮ್
ಆ ಋಣನ ಕಳ್ಕೊಳ್ಳೋಕೆ ನನಗೆ ಯಾವತ್ತೂ ಇಷ್ಟ ಇಲ್ಲ. ಅವ್ರ ಋಣದಲ್ಲೇ ನಾನು ಇದ್ದೀನಿ ಅಂತ ನಾನು ಇವತ್ತು ಬದುಕ್ತಾ ಇದ್ದೀನಿ ಮೇಡಮ್.
ಹ್ಮ್.